ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಗ್ರೂಪ್ನಲ್ಲಿ sridevi aparajita WhatsApp ಗ್ರೂಪ್ನಲ್ಲಿ ಭಾರತಿ ಎಂಬತಕ್ಕಂಥವ್ರು ಒಬ್ಬರು ಕಮೆಂಟ್ ಮಾಡಿದರು. ಅವರ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ. ಈ ದಿನ ಶನಿವಾರ ಆಗಿದೆ. ಜೊತೆಗೆ ಅವರು ಕೇಳಿರ್ತಕ್ಕಂಥ ಪ್ರಶ್ನೆ ಟಾಪಿಕ್ ಏನಿದೆ, ಕಾಗೆ ಯಾವುದಾದ್ರೂ ಮನೆ ಹತ್ರ ಬಂದು ಕೂಗಿದ್ರೆ ಅದು ಶುಭ ಲಕ್ಷಣನ, ಅದು ಶನಿವಾರದಂದು ಕೂಗಿದ್ರೆ ಶುಭ ಲಕ್ಷಣನ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದೆ. ಈ ಒಂದು ವಿಷಯದ ಆಧಾರವಾಗಿ ಶನಿವಾರ ಇರುವ ಕಾರಣ ಈ ವಿಡಿಯೋದ ವಿಚಾರ ಇರಲಿದೆ. ಇಲ್ಲಿ ಕಾಕವಾಹನ ಅಂದ್ರೆ ಕಾಗೆ, ಅದು ಯಾವುದೇ ಕಾರಣಕ್ಕೂ ಸೂಚನೆಗಳನ್ನ ಕೊಡುವುದಿದ್ದರೆ ಮಾತ್ರವೇ ಒಂದು ಮನೆ ಹತ್ರ ಪ್ರವೇಶವನ್ನ ಮಾಡ್ತಕ್ಕಂಥದ್ದು, ಇಲ್ಲದಿದ್ದರೆ ಪ್ರವೇಶವನ್ನ ಮಾಡೋದಿಲ್ಲ. ಇದನ್ನು ಗಮನಿಸಿ. ನಿಮ್ಮ ಮನೆ ಹತ್ರ ಅಥವಾ ಸುತ್ತಮುತ್ತಲಲ್ಲಿ ಕಾಗೆಗಳು ಒಂದು ಮರದಲ್ಲಿ ಅಥವಾ ಬೇರೆ ಕಡೆ ಏನಾದರೂ ವಾಸ ಇದ್ದಾವೆ, ಅವು ನಿರಂತರವಾಗಿ ಚಲನವಲನೆಯನ್ನು ಹೊಂದಿದ್ದಾವೆ ಅಂದ್ರೆ ಆ ಚಲನವಲನೆ ಸಾಮಾನ್ಯವಾಗಿರುತ್ತೆ. ಅದೇ ಒಬ್ಬ ಮನುಷ್ಯರು ಆ ರೀತಿಯಾದಂಥ ವಾತಾವರಣದಿಂದ ಬೇರೆ ದೂರದಲ್ಲಿದ್ದಾರೆ, ಬೇರೆ ಜಾಗಗಳಲ್ಲಿ ವಾಸ ಇದ್ದಾರೆ, ಆ ಸಂದರ್ಭದಲ್ಲಿ ಕಾಗೆಗಳ ಒಂದು ಸಾಗುವಿಕೆ ಅಂದ್ರೆ ಪ್ರಯಾಣವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಮನೆ ಹತ್ರ ಬರ್ತಕ್ಕಂಥದ್ದಾಗಿರ್ಬೋದು, ಆ ರೀತಿಯಾಗಿ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ನಿಮ್ಮ ಮನೆ ಹತ್ರ ಕಾಗೆ ಬಂದಂಥ ಪಕ್ಷದಲ್ಲಿ ಏನೇನು ಲಕ್ಷಣಗಳನ್ನು ತೋರ್ಪಡಿಸುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಏಕೆಂದ್ರೆ ಮೊದಲ ಪೀಠಿಕೆ ಆ ಕಾಗೆಯ ಉಪಸ್ಥಿತಿ ಅನುಪಸ್ಥಿತಿಯ ಬಗ್ಗೆ. ಒಂದು ಕಾಗೆ ನಿಮ್ಮ ಮನೆಯ ಹತ್ತಿರ ಬಂದು ಮನೆಯ ಮೇಲೆ ಕೂತ್ಕೊಂಡಾಗಿರ್ಬೋದು ಅಥವಾ ಮುಂಭಾಗದಲ್ಲಾಗಿರ್ಬೋದು, ಮನೆಯ ಜನರನ್ನ ನೋಡಿ ಆಗಿರಬಹುದು, ಅಥವಾ ಸುತ್ತಮುತ್ತಲ ಮರ ಗಿಡಗಳು ಇದ್ದಂಥ ಪಕ್ಷದಲ್ಲಿ, ವಾತಾವರಣ ಇದ್ದಂಥ ಪಕ್ಷದಲ್ಲಿ ಯಾವುದೋ ಒಂದು ಶುದ್ಧ ಜಾಗ ಇರುತ್ತೆ. ಗೋಡೆ, ಕಾಂಪೌಂಡ್, ಮನೆ, ಮರ, ಗಿಡ, ಅಥವಾ ನೀವು ನೀರನ್ನ ಉಪಯೋಗಿಸ್ತಕ್ಕಂತಹ ಯಾವುದಾದ್ರೂ ದೊಡ್ಡ ದೊಡ್ಡ ಪಾತ್ರೆ, ಅಂಡೆ, ಬ್ಯಾರಲ್ ಈ ರೀತಿಯಾಗಿ ಏನಿರ್ತಾವೆ ಆ ಜಾಗದಲ್ಲಿ ಬಂದು ಕುಳಿತು ಮನುಷ್ಯರನ್ನ ನೋಡಿ ಅಥವಾ ನೋಡದಿದ್ದರೂ ಕಾ ಎಂಬತಕ್ಕಂಥ ಧ್ವನಿಯೊಂದಿಗೆ ಅದು ಕರೆದಂತಹ ಪಕ್ಷದಲ್ಲಿ ಪಿತೃಗಳ ಆಗಮನ ಆಗಿದೆ ಅಂತ ಅರ್ಥ. ಅದರ ಹಿನ್ನೆಲೆ ಏನು ಹಾಗಾದ್ರೆ, ಪಿತೃಗಳು ಬಂದಿದ್ರೆ ಒಂದು ಅವರಿಗೆ ಆಹಾರದ ಅವಶ್ಯಕತೆ ಇದೆ. ಇನ್ನೊಂದು ಸೂಚನೆಯನ್ನು ಕೊಡ್ಲಿಕ್ಕೆ ಬಂದಿರ್ತಾರೆ, ಯಾವುದೋ ಒಂದು ಶುಭ ಸಂದೇಶ ಆಗಿರ್ಬೋದು, ಅಥವಾ ನೀವು ಕರೆಕ್ಟಾಗಿ ಆಚರಣೆ ಮಾಡ್ತಾ ಇದ್ರೆ, ಪಿತೃಗಳಿಗೆ ಆಚರಣೆಯನ್ನು ಮಾಡಿದ್ರೆ ಅದು ಶುಭ ಸಂದೇಶ ಆಗಿರ್ಬೋದು. ಹಾಗೆಯೇ ಯಾವುದಾದ್ರೂ ಹಾನಿ ಆಗ್ತಕ್ಕಂಥದ್ದಿದ್ದಂತಹ ಪಕ್ಷದಲ್ಲಿ ಆ ಹಾನಿಗೆ ಸಂಬಂಧಪಟ್ಟಂಥ ಸೂಚನೆಯನ್ನು ಕೊಡ್ತಕ್ಕಂಥದ್ದಿರ್ಬೋದು. ಜೊತೆಗೆ ಯಾವುದೇ ರೀತಿಯಾದಂತಹ ದೈವಿಕ ಆಚರಣೆಗಳನ್ನು ನೀವು ಮಾಡದಿದ್ರೆ, ಮೊದಲಿನಿಂದ ಮಾಡ್ತಾ ಇದ್ರಿ, ನಂತರದಲ್ಲಿ ಆಚರಣೆಯನ್ನ ಮಾಡದಿದ್ರೆ ಅಂಥ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಕ್ಕಂತಹ ಸಂದರ್ಭ ಆಗಿರುತ್ತೆ. ನಂತರದಲ್ಲಿ ಪಿತೃಗಳು ಆಗಮಿಸಿರ್ತಕ್ಕಂಥ ಸೂಚನೆಗಳು ಕೂಡ ಆಗಿರುತ್ತೆ. ಹೀಗಾಗಿ ಆ ಕಾಗೆ ಕೂಗ್ತಕ್ಕಂಥ ಸಂದರ್ಭ ಏನಿರುತ್ತೆ ಆ ಸಮಯವನ್ನು ವಿಶೇಷವಾಗಿ ನೋಡಿ. ಮುಂಜಾನೆ ಆಗಿದ್ದಂತಹ ಪಕ್ಷದಲ್ಲಿ ಅದು ಶುಭಕರವೇ ಆಗಿರುತ್ತೆ. ಜೊತೆಗೆ ಶುಭಕರವಾದಂತಹ ಪಕ್ಷದಲ್ಲೂ ಸೂಚನೆಗಳು ಅವಶ್ಯವಾಗಿರ್ತವೆ. ಕೂಗುವುದರಲ್ಲಿ ಕರ್ಕಶ ಧ್ವನಿ ಇಲ್ಲ, ಕೂಗುವುದರಲ್ಲಿ ಭಯ ಹುಟ್ಟಿಸುವಂತೆ ಇರೋದಿಲ್ಲ. ಕಾಗೆ ಕೂಗುವುದರಲ್ಲಿ ಒಂದು ಇಂಪಾದ ಸ್ವರ ಎಂಬತಕ್ಕಂಥದ್ದು ಇರುತ್ತೆ. ಈ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಏನು ಅವರು ಸೂಚನೆಗಳನ್ನು ಲಭ್ಯ ಆಗ್ತಾ ಇರ್ತಾರೆ. ಇದು ಪಿತೃಗೆ ಸಂಬಂಧಪಟ್ಟಂತೆ. ಹಾಗಿದ್ದಾಗ ಏನ್ ಮಾಡಬೇಕು? ಪಿತೃಗಳಿಗೆ ಯಾವುದೇ ವಾರ ಆಗಿರಲಿ, ಯಾವುದೇ ಸಂದರ್ಭ ಆಗಿರಲಿ, ಮನೆಯನ್ನ ಶುಚಿತ್ವವಾಗಿಟ್ಟು ಭಗವಂತನಿಗೆ ಪೂಜೆ ಕಾರ್ಯಗಳನ್ನು ಮಾಡಿ. ನಿಮ್ಮ ಮನೆಯಲ್ಲಿ ಯಾವ ದೇವರನ್ನ ಇಟ್ಕೊಂಡಿದ್ದೀರಾ, ಪೂಜೆ ಕಾರ್ಯಗಳನ್ನು ಮಾಡಿ. ನಂತರದಲ್ಲಿ ಭಗವಂತನಿಗೆ ಪ್ರಸಾದವನ್ನ, ಮನೆಯಲ್ಲಿ ಪ್ರಸಾದವನ್ನ ಮಾಡಿ, ಅಡುಗೆಯನ್ನ ಮಾಡಿ. ಯಾವುದೇ ವಾರ ಆಗಿರಲಿ, ಶುದ್ಧವಾಗಿರಲಿ. ಹೆಣ್ಮಕ್ಳು, ಸ್ತ್ರೀಯರು ಹೊರಗಡೆ ಋತುಮತಿ ಆಗಿದ್ರೆ ಅಂತ ಸಂದರ್ಭ ಬೇಡ, ಅದನ್ನ ಬಿಟ್ಟು ಶುದ್ಧವಾದಂತಹ ಮನೆಯನ್ನು ಶುದ್ಧವನ್ನು ಮಾಡಿಕೊಂಡು ಶುದ್ಧವಾದಂಥ ವಾತಾವರಣದಲ್ಲಿ ನಿಮ್ಮ ಯಥಾಶಕ್ತಿ ಮತ್ತು ಮನೆಯಲ್ಲಿ ಏನಿರುತ್ತೆ ಆಹಾರವನ್ನು ರೆಡಿ ಮಾಡಿ, ವಿಶೇಷವಾಗಿ ಏನಾದರೂ ಖಾದ್ಯ ಮಾಡೋದಾದ್ರೂ ಮಾಡಿ. ಮೊದಲು ಗಣಪತಿಗೆ, ಮನೆ ದೇವರಿಗೆ ನೈವೇದ್ಯವನ್ನು ಮಾಡಿ, ನಂತರದಲ್ಲಿ ಅದೇ ರೀತಿಯಾದಂಥ ಆಹಾರ ಇನ್ನೊಂದು ತಟ್ಟೆಯಲ್ಲಿ, ಪಾತ್ರೆಯಲ್ಲಿ, ಶುದ್ಧವಾದಂಥ ಪಾತ್ರೆಯಲ್ಲಿಟ್ಟು ನಿಮ್ಮ ಪಿತೃಗಳಿಗೆ ನೈವೇದ್ಯವನ್ನು ಮಾಡ್ತಕ್ಕಂಥ, ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ದು ಅವಶ್ಯವಾಗಿ ಮಾಡಿ. ಅದು ಯಾವುದೇ ದಿನವಾಗಿರಲಿ. ಆದರೆ ಶುದ್ಧ ಎಂಬತಕ್ಕಂಥದ್ದು ಸಾವು ನೋವು ಸೂತಕ ಇತ್ಯಾದಿ ಇಂಥ ಸಂದರ್ಭದಲ್ಲ, ಬದಲಿಗೆ ಅನ್ಯ ದಿನಗಳಲ್ಲಿ ನೈವೇದ್ಯವನ್ನು ಅವಶ್ಯವಾಗಿ ಮಾಡಿ. ಆ ಸಂದರ್ಭದಲ್ಲಿ ಏನು ಅವರು ಕೂಗುತ್ತಾ ಇದ್ದಂತಹ ಸಂದರ್ಭಗಳಿದ್ರೆ ಪಿತೃ ಆ ಕಾರಣಕ್ಕೆ ಬಂದಿರ್ತಾರೆ. ಸೂಚನೆಗಳೇನಾದ್ರೂ ಲಭ್ಯ ಆದರೆ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾದಂಥ ಆಚರಣೆಯನ್ನು ಮಾಡ್ತಾ ಇದ್ರಿ, ಯಾವ ರೀತಿಯಾದಂಥ ಆಚರಣೆಯನ್ನು ಮಾಡ್ತಾ ಇಲ್ಲ, ಅದನ್ನು ಗಮನಿಸಿ. ನಂತರದಲ್ಲಿ ಏನಾದರೂ ಒಂದು ಶುಭ ಸೂಚನೆಯನ್ನು ಅವ್ರು ಕೊಡ್ಲಿಕ್ಕೆ ಬಂದಿದ್ರೆ ಅದಕ್ಕೆ ನೀವು ಸಂಬಂಧಪಟ್ಟಂತೆ ಪಿತೃಗಳಿಗೆ ಆಚರಣೆ ಮಾಡ್ತಾ ಇರ್ತೀರಾ, ಅಥವಾ ನೀವೇನಾದ್ರೂ ಕಾರ್ಯ ಆಗ್ಬೇಕು ಅಂತ ಕೇಳ್ತಾ ಇರ್ತೀರಾ, ಅಂತ ಸಂದರ್ಭದಲ್ಲಿ ಸೂಚನೆಯನ್ನು ಕೊಡ್ಲಿಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಸೂಚನೆ ಏನು, ಕಾರ್ಯ ಆಗತ್ತೆ ಆಗಲ್ಲ ಅನ್ನೋದನ್ನು ಗಮನಿಸಿ. ಒಂದು ವೇಳೆ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಂದಂತಹ ಪಕ್ಷದಲ್ಲಿ ನಿಮ್ಮ ಮನೆಯ ವಾತಾವರಣ, ಸದಸ್ಯರ ಜೀವನದ ವಾತಾವರಣ, ಕುಟುಂಬದ ವಾತಾವರಣ ಏನಾದರೂ ಹಾನಿಕಾರಕವಾಗಿದೆಯೇ ಅಥವಾ ದೋಷಪೂರಿತವಾಗಿದೆಯೇ ಅಥವಾ ಯಾವ್ದಾದ್ರು ಸಂಕಷ್ಟ, ಬಾಧೆಗಳು, ಕಷ್ಟ ಇತ್ಯಾದಿ ಸಮಸ್ಯೆಗಳೇನಾದರೂ ಇದೆಯೇ, ಆ ಸಮಸ್ಯೆಗಳು ಮುಂದೆ ಏನಾದರೂ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದಿರುತ್ತೋ, ಈ ರೀತಿಯಾಗಿ ಗಮನವನ್ನು ನೀವು ಅವಶ್ಯವಾಗಿ ಅದರ ಬಗ್ಗೆ ಹರಿಸ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಬಂದಂಥ ಪಕ್ಷದಲ್ಲಿ ಮನೆ ದೈವ ಕುಲದೈವಕ್ಕೆ ಪೂಜೆ ಕಾರ್ಯಗಳನ್ನು ಅವಶ್ಯವಾಗಿ ಮಾಡಿ ಅಂತ ಸಮಸ್ಯೆಗಳನ್ನು ದೂರಿಗೊಳಿಸಲು ಅಥವಾ ದೂರೀಕರಿಸಲು ಪ್ರಾರ್ಥನೆ ಪೂಜೆ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಸರಿಯಾದದ್ದು. ಈಗ ಕಾಗೆ ಕೂಗ್ತಕ್ಕಂಥ ಸೂಚನೆ ಅದು ಪಿತೃಗಳಿಗೆ ಸಂಬಂಧಪಟ್ಟಂತೆ ಇದ್ದಂತಹ ಪಕ್ಷದಲ್ಲಿ. ನಂತರದಲ್ಲಿ ಕಾಗೆ ಬಂದು ಕೂಗ್ತಾ ಇರುತ್ತೆ, ಅಥವಾ ಕಾಗೆ ಬಂದು ಏನು ಮಾಡುತ್ತೆ, ನಿಮ್ಮ ಮನೆಯಲ್ಲಿ ಇದ್ರೆ ನೀರು ಏನು ಇಟ್ಟಿರ್ತೀರಾ, ಹಣ್ಣು ಏನಾದರೂ ಇಟ್ಟಿರ್ತೀರಾ, ಅಥವಾ ಯಾವುದಾದ್ರೂ ಒಂದು ಈಗ ಸಂಕ್ರಾಂತಿ ಆಗಿದೆ, ಎಳ್ಳನ್ನು ಒಣಗಾಕಿರ್ಬೋದು, ಅಥವಾ ಬೆಲ್ಲವನ್ನು ಒಣಗಾಕಿರ್ಬೋದು, ಕೊಬ್ಬರಿಯನ್ನು ಒಣಗಾಕಿರ್ಬೋದು, ಬಿಸಿಲಿಗೆ ಇಟ್ಟಿರ್ಬೋದು. ಆ ಸಂದರ್ಭದಲ್ಲಿ ಅದರ ಸೇವನೆಯನ್ನ ಏನಾದರೂ ಮಾಡ್ತಾ ಇದ್ರೆ ಅದು ಬಲು ಶುಭ ಸೂಚಕವು. ಆ ಸಂದರ್ಭದಲ್ಲಿ ತಿಂದು ಅದು ಕೂಗ್ತಕ್ಕಂಥದ್ದಾಗಿರ್ಬೋದು, ಕಾ ಕಾ ಎಂತಕ್ಕಂಥದ್ದಾಗಿರ್ಬೋದು, ಅಥವಾ ಕಾ ಕಾ ಅಂತ ಹೇಳಿ ನಂತರದಲ್ಲಿ ನೀರನ್ನು ಕುಡಿತಕ್ಕಂಥದ್ದಾಗಿರ್ಬೋದು. ಈಗ ಬಾಯಿಗೆ ಈಗ ಅಂತ ಇರ್ತವೆ, ಮತ್ತೆ ಹಾಗೆ ಕುಡಿತಾ ಇರುತ್ತೆ, ನೀರನ್ನು ಹಾಕೊಳ್ಳುತ್ತೆ, ಹಾಗೇ ಕುಡಿತಾ ಇರುತ್ತೆ, ಆ ಕಡೆ ಈ ಕಡೆ ಹೀಗೆ ನೋಡ್ತಾ ಇರುತ್ತೆ, ನೀರನ್ನು ಕುಡಿತಾ ಇರುತ್ತೆ. ಆಮೇಲೆ ಬೇಕಾದರೆ ಅದಕ್ಕೆ ಸಮಾಧಾನ ಆದಮೇಲೆ ಹಾರೋಗುತ್ತೆ. ಆ ಆಹಾರನೂ ಕೂಡ ಹಾಗೆ ತಿಂತಾ ಇರುತ್ತೆ, ಆ ಕಡೆ ಈ ಕಡೆ ನೋಡ್ತಾ ಇರುತ್ತೆ, ಆಹಾರನೂ ಕೂಡ ಹಿಂಗೆ ಹಾಕೋತಾ ಇರುತ್ತೆ, ಬಾಯಿಗೆ ಹಿಂಗೆ ಹಾಕೋತಾ ಇರುತ್ತೆ, ಹೀಗೆ ಹೀಗೆ ಆಡ್ತಾ ಇರುತ್ತೆ. ಅದು ಸಮಾಧಾನವಾಗಿದ್ದರೆ, ಶಾಂತವಾಗಿದ್ದರೆ, ಯಾವುದೇ ಅಡಚಣೆಗಳಿದ್ರೆ ಪಿತೃಗಳು ಕೂಡ ಸಮಾಧಾನವಾಗಿದ್ದಾರೆ ಅಂತ ಅರ್ಥ. ಜೊತೆಗೆ ಅದು ಶುಭ ವಾತಾವರಣ, ಶನಿಮಾದೇವನ ಕೃಪೆ ಲಭ್ಯ ಇದೆ ಅಂತ ಅರ್ಥ. ಶನಿಮಾದೇವನ ಕೃಪೆ ವಿಶೇಷವಾಗಿ ಲಭ್ಯ ಇದೆ. ಜೀವಗಳು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಕರ್ತವ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ, ಧರ್ಮಯುತವಾಗಿ ನಡೀತಾ ಇದ್ದಾರೆ ಅಂತ. ಇದಕ್ಕೆ ವಿಪರೀತವಾಗಿ ಬರ್ತಕ್ಕಂಥದ್ದು ನೀರನ್ನು ಕುಕ್ಕೋದು, ಈಗ ಚೆಲ್ಲೋದು, ಖ ಖ ಖ ಖ ಅನ್ನೋದು, ಅಥವಾ ಆಹಾರವನ್ನ ಈಗ ತಿನ್ನೋದು, ಆ ಕಡೆ ಈ ಕಡೆ ತಳ್ಳೋದು, ನಂತರದಲ್ಲಿ ಖ ಖ ಖ ಅನ್ನೋದು, ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಅದು ಎಚ್ಚರಿಕೆ ಗಂಟೆ. ಅದು ಶನಿಮಾದೇವನಿಂದ. ನಿಮ್ಮ ಕಾರ್ಯಗಳು ಸರಿ ಇಲ್ಲ, ಧರ್ಮಾಚರಣೆ ಸರಿ ಇಲ್ಲ, ಕರ್ತವ್ಯಗಳು ಸರಿ ಇಲ್ಲ, ನೀವು ಎಚ್ಚೆತ್ಕೊಳ್ಳಿ. ಅದರಲ್ಲಿ ಗುಣಲಕ್ಷಣಗಳು, ಮನುಷ್ಯನ ಸ್ವಭಾವ ಏನಿರುತ್ತೆ ಆ ಗುಣಲಕ್ಷಣಗಳು ಸರಿ ಇಲ್ಲ, ಎಚ್ಚೆತ್ಕೊಳ್ಳಿ, ಸರಿಯಾಗಿ ರೀತಿ ನಡೀರಿ ಅಂತ ಅರ್ಥ. ಅದೇ ಸಂದರ್ಭದಲ್ಲಿ ಯಾವುದೇ ಧಾನ್ಯದ ಹತ್ರ ಬರೋದಿಲ್ಲ, ಯಾವುದೇ ನೀವು ಆಹಾರ ಇಟ್ಟಿದ್ರೆ ಅಲ್ಲಿ ಬರೋದಿಲ್ಲ, ಹಪ್ಪಳ ಇತ್ಯಾದಿ ಏನೇನು ಇಟ್ಟಿರ್ತೀರಲ್ವ ಅದು ಆಗಿರ್ಬೋದು, ಅಕ್ಕಿ ಒಣಗಾಕಿರ್ತೀರ ಅಲ್ವಾ, ಏನಾರು ಆಗಿರ್ಬೋದು, ನೀರಾಗಿರ್ಬೋದು, ಅದನ್ನು ಬಿಟ್ಟು ಈಗ ವಿಡಿಯೋದಲ್ಲಿ ಮುಂದುವರೆದಂತಹ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಗೊಳ್ಳೋಣ. ಯಾಕೆಂದರೆ ಸಾಕಷ್ಟು 9 ನಿಮಿಷಕ್ಕೆ ಹೆಚ್ಚು ಅವಧಿ ಆಗಿದೆ. ಇಲ್ಲಿ ಗಮನಿಸುವ ಅಂಶ, ಕಾಗೆಯ ಒಂದು ಮನೆಗೆ ಆಮಂತ್ರಣ ಅಂತ ಆಗೋದಿಲ್ಲ, ಬದಲಿಗೆ ಆ ಸಂದರ್ಭದಲ್ಲಿ ಬರ್ತಕ್ಕಂಥದ್ದು ಪ್ರವೇಶ. ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಯಾರಿಗಾದರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಆತ್ಮದ ಸಮಸ್ಯೆ ದೇಹದಲ್ಲಿದ್ದರೆ ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡಿ 3 ದಿನದಲ್ಲಿ ಕಾರ್ಯವನ್ನು ಮಾಡಿದ್ರೆ ನಿಮಗೆ ಫಲಿತಾಂಶ ಮನೆಯ ಜನರಲ್ಲಿ ನಡೆನುಡಿಗೆ ಸಂಬಂಧಪಟ್ಟಂತೆ, ಆಚರಣೆಗೆ ಸಂಬಂಧಪಟ್ಟಂತೆ, ವಾತಾವರಣ ಶುದ್ಧವಾಗೋದು, ಮನಸ್ಸು ಶಾಂತವಾಗೋದು, ಮನೆ ಶಾಂತವಾಗೋದು, ಗಲಾಟೆ ಘರ್ಷಣೆಗಳು ನಿಲ್ತಕ್ಕಂಥದ್ದು, ವ್ಯವಹಾರದಲ್ಲಿ ಹಾನಿ ಇತ್ಯಾದಿ ಆಗ್ತಕ್ಕಂಥದ್ದು ಇದ್ರೆ ದೊಡ್ಡ ದೊಡ್ಡ ಮಟ್ಟದ ಹಾನಿ ಎಲ್ಲ ತಡಿತಕ್ಕಂಥದ್ದು, ಜೀವಹಾನಿ, ಮಾನಹಾನಿ, ಪ್ರಾಣಹಾನಿ, ಆಸ್ತಿ ಹಾನಿ, ಹಣಹಾನಿ, ಮರ್ಯಾದೆ ಹಾನಿ, ಈ ಥರದ ಏನೇ ಹಾನಿಗಳು ಆಗ್ತಕ್ಕಂಥ ಸಂದರ್ಭಗಳಿದ್ರು ಕೂಡ ಅದು ತಟಸ್ಥ ಆಗ್ತಕ್ಕಂಥದ್ದು, ನಿಮ್ಮನ್ನು ಎಚ್ಚರಿಸಿ ನಡೆಸ್ತಕ್ಕಂಥದ್ದು. ಇಂಥ ಕಾರ್ಯಗಳು ಒಂದು 3 ದಿನ ಧೂಪದ ಪೌಡರ್ ಪ್ರಯೋಗ ಮಾಡೋದ್ರಿಂದ ಆಗುತ್ತೆ. ತಂತ್ರಮಂತ್ರ ಬಾಧೆಗಳನ್ನು ಮಾಡಿದ್ರು ಕೂಡ ಅದು ಆಗಮನ ಆಗ್ತಕ್ಕಂಥದ್ದು ಗೊತ್ತಾಗುತ್ತೆ, ಆಗಿದ್ರೂ ಕೂಡ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ, ಮುಂದೆ ಕೂಡ ಏನಾದ್ರು ತೊಂದರೆ ಉಂಟು ಮಾಡುತ್ತೆ ಅಂದರೆ ಅದು ಕೂಡ ಗೊತ್ತಾಗುತ್ತೆ. ಇದರ ಪ್ರಯೋಗವನ್ನು ಮಾಡಿ ನೋಡಿ, 3 ದಿನ ಸಂಕಲ್ಪ ಮಾಡಿ ಹಾಕಿ ವಿಶೇಷವಾಗಿ. ನಂತರ ದಿನ ಕಂಟಿನ್ಯೂ ಮಾಡ್ತಾ ಇದ್ರೆ ಆತ್ಮಗಳ ಹಾವಳಿ ಇರೋದಿಲ್ಲ. ಮನೆಯಲ್ಲಿ ಹಾಕೋದ್ರಿಂದ ಆತ್ಮಗಳ ಸಮಸ್ಯೆ ದೂರ ಆಗುತ್ತೆ. ಮ್ಯಾಕ್ಸಿಮಮ್ ಎಷ್ಟು ಖರ್ಚು ಮಾಡ್ತಾ ಇರ್ತಾರೆ, ವರ್ಷಾಂತರ ಅಲ್ಲಿ ಇಲ್ಲಿ ಸುತ್ತಿ ಖರ್ಚು ಮಾಡ್ತಾ ಇರ್ತೀರ, ಸಮಸ್ಯೆಗಳು ಮುಂದುವರೆದೇ ಇರ್ತಾವೆ, ಯಾಕೆಂದ್ರೆ ಆತ್ಮಗಳು ಹೋಗಿರೋದಿಲ್ಲ. ಈ ಧೂಪದ ಪೌಡರ್ನ ಹಾಕೊಳ್ಳೋದ್ರಿಂದ 50% ಆತ್ಮದ ಹಾವಳಿ ದಾಳಿಯನ್ನ ನೀವು ನಿಯಂತ್ರಿಸ್ಬೋದು, ದೂರೀಕರಿಸ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಎಲ್ಲಿ ಮಾಡ್ತೀರಾ, ಆಫೀಸ್ಗಳಲ್ಲಿ ಹಾಕೋಬೋದು. ವ್ಯವಹಾರಗಳು ಚೆನ್ನಾಗ್ತವೆ, ಹಣಕಾಸಿನ ಅನುಕೂಲ ಕೂಡ ಬರುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಮೈಗೆ ಹಚ್ಕೊಳ್ಳಿ. ಆತ್ಮದ ಹಾವಳಿ ಇದ್ರೆ ಎಲ್ಲಿ ಗುಣ ಆಗ್ತಾ ಇಲ್ಲ, ಎಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ನಿಮಗೆ ಟ್ರೀಟ್ಮೆಂಟಿಂದ ಸರಿ ಹೋಗ್ತಿಲ್ಲ, ವೈದ್ಯಕೀಯ ವಿಭಾಗದ್ದು ಇಲ್ಲಿ ಸರಿ ಹೋಗುತ್ತೆ. ಆಯಿಲನ್ನು ಬಳಸಿ, ಧೂಪದ ಪೌಡರ್ ಜೊತೆಗೆ ಬಳಸಬೇಕು. ಹಾಗೆಯೇ ತಲೆಗೆ ಹಚ್ತಕ್ಕಂಥ ಆಯಿಲನ್ನು ಬಳಸಿ ಕೂದಲು ಉದುರೋಗಿದ್ರು, ತಂತ್ರಮಂತ್ರವಾದಿಗಳಾಗಿದ್ರು, ಅಥವಾ ಮಿದುಳಿನಲ್ಲಿ ವಿಷಯಗಳು ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಸರಿ ತಪ್ಪು ಅರ್ಥ ಆಗ್ತಾ ಇಲ್ಲ, ಒಂದು ರೀತಿಯಾಗಿ ವಶೀಕರಣ ಆಗಿರ್ತಕ್ಕಂಥದ್ದು, ಇಂಥ ಸಮಸ್ಯೆಗಳೇನಿರುತ್ತೆ ಅದೆಲ್ಲ ನಿವಾರಣೆ ಆಗುತ್ತೆ. ತಲೆಗೆ ಆಯಿಲನ್ನು ಬಳಸೋದ್ರ ಜೊತೆಗೆ ಧೂಪದ ಪೌಡರ್ನ ಬಳಸ್ತಕ್ಕಂಥದ್ದು ಕಡ್ಡಾಯ. ಸ್ಮೆಲ್ ತಗೊಳ್ಳು ಮೈ ಕೈಗೆ ಇಟ್ಕೊಳ್ತಕ್ಕಂಥದ್ದು ಕಡ್ಡಾಯ. ಜೊತೆಗೆ ಯಂತ್ರವನ್ನು ಕೂಡ ನೀವು ಮಾಡಿಸ್ಕೋಬೋದು. ಅದಕ್ಕೆ ನೀವು ಸೂಕ್ತ ಇದ್ದರೆ, ನೀವು ಧಾರ್ಮಿಕವಾಗಿ ನಡೆಯೋದಾದರೆ ಕೆಲ ಪ್ರಶ್ನೆಗಳನ್ನು ಕೇಳಿದ ನಂತರ ನೀವು ಕರೆಕ್ಟಾಗಿ ನಡೀತೀನಿ ಅಂದರೆ ಆಗ ಮಾತ್ರ ಯಂತ್ರ ಮಾಡಿಕೊಡೋದು. ಇಲ್ಲ ಯಂತ್ರ ಮಾಡಲಿಕ್ಕೆ ಬರುತ್ತೆ ಅಥವಾ ಯಂತ್ರದ ಅನುಕೂಲಗಳಿದೆ ಅಂತ ಯಾರ್ಯಾರಿಗೂ ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ, ಮಾಡಿಕೊಡೋದಿಲ್ಲ. ಇದನ್ನು ದೈವಿಕ ಅನುಗ್ರಹ ಇದ್ದಂಥ ಪಕ್ಷದಲ್ಲಿ ಮಾತ್ರ ಲಭ್ಯ ಇರುತ್ತೆ. ಹಾಗೆಯೇ ದೇಹಕ್ಕೆ ಹಚ್ಚತಕ್ಕಂಥ ಪೌಡ್ರ್ ಏನಿದೆ ಅದು ನೆಗೆಟಿವಿಟಿ, ಆತ್ಮಗಳ ಸಮಸ್ಯೆ ನಿವಾರಣೆ ಮಾಡ್ತಕ್ಕಂಥದ್ದಿರೋದು. ದೇಹದಲ್ಲಿ ರೋಗ ರುಜಿನ ಇದ್ದರೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥದ್ದು. ಜೊತೆಗೆ ಆತ್ಮದ ಬಾಧೆಗಳೇನಾಗ್ತಾ ಇರುತ್ತೆ, ಮನುಷ್ಯನಿಗೆ ಮಾನಸಿಕ ಸಮಸ್ಯೆಗಳೇನು ಉಂಟಾಗ್ತಾ ಇರುತ್ತೆ, ಆ ಸಮಸ್ಯೆ ನಿವಾರಣೆಗೆ ಇದು ಅನುಕೂಲ ಆಗುತ್ತೆ. ದೇಹಕ್ಕೆ ಲೇಪನ ಮಾಡ್ಕೊಳ್ಳಿ, ತಲೆಗೆ ಲೇಪನ ಮಾಡ್ಕೊಳ್ಳಿ, ಎರಡು ಪ್ರತ್ಯೇಕ ಪ್ರತ್ಯೇಕ ಇದೆ. ಇದನ್ನು ಲೇಪನ ಮಾಡ್ಕೊಂಡು ಒಂದೆರಡು ಮೂರು ನಿಮಿಷ ಬಿಟ್ಟು ನಂತರ ಸ್ನಾನವನ್ನು ಮಾಡೋದ್ರಿಂದ ಆತ್ಮದ ಹಾವಳಿ ಏನಿರುತ್ತೆ ದೇಹದಲ್ಲಿ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೀವು ಕರೆಕ್ಟಾಗಿ ಕಂಟಿನ್ಯೂ ಆಗಿ ಬಳಸಿದ್ರೆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಶಾಸ್ತ್ರೋಕ್ತ ಇತ್ಯಾದಿಗಳು ಅಗತ್ಯ, ಅದನ್ನು ಕೇಳಿ ದೋಷಗಳಿದ್ರೆ ಅದನ್ನು ಕೂಡ ಪರಿಹಾರವನ್ನು ಮಾಡಿಕೊಂಡು ದೈವಿಕ ಆಚರಣೆಗಳನ್ನು ಮಾಡಿ ಸೂಕ್ತವಾದಂಥ ಪರಿಣಾಮ ಮತ್ತು ಪರಿಹಾರ ಎಂಬತಕ್ಕಂಥದ್ದು ನಿಮಗೆ ಲಭ್ಯ ಆಗುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ಲು ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಲಭ್ಯ ಇದೆ, ಆಸಕ್ತರಾದ ಪ್ರಯೋಜನವನ್ನು ಪಡೆಯಬಹುದು. ಹಾಗೆ ಬಾಲಗ್ರಹ ಸಮಸ್ಯೆಗಳೇನಾಗ್ತಾ ಇರುತ್ತೆ ಮಕ್ಕಳಿಗೆ, ಅಂಥ ಸಮಸ್ಯೆ ನಿವಾರಣೆಗೆ ಇಲ್ಲಿ ಔಷಧಿ ಲಭ್ಯ ಇದೆ. ಈ ತಾಯ್ತ ಕಟ್ತಕ್ಕಂಥದ್ದು ಬಾಲಗ್ರಹ ಮಾತ್ರೆ ಆಗ್ತಕ್ಕಂಥದ್ದು ಇದರ ಅಗತ್ಯ ಇರುವುದಿಲ್ಲ. ಔಷಧಿಯನ್ನು ಸರಿಯಾದ ರೀತಿಯಾಗಿ ಸದ್ಬಳಕೆಯನ್ನು ಮಾಡಿಕೊಂಡ್ರೆ ಅನುಕೂಲ ಇದೆ. ಹಾಗೆ ಇನ್ನಿತರ ಸಮಸ್ಯೆಗಳ ನಿಮಗಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು, ಅಂಗಸಾಮುದ್ರಿಕ ಶಾಸ್ತ್ರದ ಅನುಕೂಲ ಪಡೀಬೋದು, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ವಾಸ್ತುಶಾಸ್ತ್ರದ ಬಗ್ಗೆ ತಿಳಿಬೋದು, ಅಂಕಶಾಸ್ತ್ರದ ಬಗ್ಗೆ ತಿಳಿಬೋದು. ಹಾಗೆಯೇ ಯಂತ್ರ ಮಂತ್ರ ತಂತ್ರದಿಂದ ನಿಮಗೆ ಹಾನಿಯಾಗಿದ್ರೆ ಎಲ್ಲಿಂದನಾದರೂ ಮಾಡಿಸಿದ್ರೆ ಅಥವಾ ನೀವು ಮಾಡಿಸ್ಕೊಂಡಿದ್ರೆ ಅಥವಾ ನೀವೇ ಮಾಡ್ಕೊಂಡಿದ್ರೆ ಇತ್ಯಾದಿ ಕಾರ್ಯಗಳನ್ನು ಮಾಡಿದರೆ ಅದರಿಂದ ಬಾಧೆಗಳಾಗ್ತಾ ಇದ್ರೆ ಅದರ ನಿವಾರಣೆಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯೋಗ ಆಗಿರ್ಬೋದು, ಕುಂಡಲಿನಿ ಶಕ್ತಿ ಜಾಗೃತಿಗಾಗಿರ್ಬೋದು, ಧ್ಯಾನಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮುದ್ರಾಭ್ಯಾಸವನ್ನು ಮಾಡಿ ಹಾನಿಗೆ ಒಳಗಾಗಿರೋದಾಗಿರ್ಬೋದು, ಅಥವಾ ಇನ್ನಿತರ ದೈವಿಕ ಆಚರಣೆಗಳನ್ನು ಏನಾದರೂ ಮಾಡಿ ಯಾವ್ಯಾವುದೋ ಪರಸ್ಥಳಗಳಿಗೆ ಹೋಗಿ ಹಾನಿಗೆ ಉಂಟಾಗಿದೆ ಅಂತ ಸಂದರ್ಭದಲ್ಲಿ ನಿಮಗೆ ಸಮಸ್ಯೆ ಇದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಯಾವುದೇ ಆಗಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬೋದು ಅಂತ ಹೇಳ್ತಾ ನೇರ್ಪೇಟೆಗೆ ಅವಕಾಶ ಇರುವುದಿಲ್ಲ. ಮುಂದಿನ ವಿಡಿಯೋದಲ್ಲಿ ಕಾಗೆಯ ಉಪಸ್ಥಿತಿ ಮನೆಯಲ್ಲಿ ಇದ್ದರೆ ಅಥವಾ ಹೊರಗಡೆ ಆವರಣದಲ್ಲಿದ್ದರೆ ಬೇರೆ ಬೇರೆ ಏನೇನು ಘಟನಾವಳಿಗಳು ನಡೀತಾವೆ, ಹಾನಿಗಳೇನು ಉಂಟಾಗುತ್ತೆ, ಶುಭ ಏನಾಗುತ್ತೆ, ಇನ್ನಿತರ ಅಂಶಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.